ಎಲ್ಲರಿಗೂ ಪ್ರಣಾಮಗಳು. ಮನುಷ್ಯನಿಗೆ ಭೂಮಿಯಲ್ಲಿ ಮೂರು ಸಂಪತ್ತುಗಳಿವೆ ಅಂತ ಹೇಳಿದರು ಸುಭಾಷಿತಗಾರರು. ಪೃಥಿವ್ಯಾಂ ತ್ರೀಣಿ ರತ್ನಾನಿ ಜಲ ಅನ್ನ ಸುಭಾಷಿತಂ ಮೂಢೈಹಿ ಪಾಷಾಣಖಂಡೇಶು ರತ್ನಸಂಜ್ಞಾ ವಿಧೀಯತೆ. ಒಂದು ಮನುಷ್ಯನಿಗೆ ಏನೇನು ಅಂತಂದರೆ ಅನ್ನ, ನೀರು ಮತ್ತು ಉತ್ತಮವಾದ ಮಾತು, ಇವೇ ಮೂರು ಸಂಪತ್ತುಗಳು ಅಂತ ಹೇಳ್ತಾರೆ. ಯಾರಿಗೆ? ಬಲ್ಲಂಥವರಿಗೆ, ಗೊತ್ತಿದ್ದವರಿಗೆ. ಅಕಸ್ಮಾತು ಮೂಢೈಹಿ ಪಾಷಾಣ ಖಂಡೇಶು, ಇವುಗಳಿಗೆ ಬಿಟ್ಟು ನೀವು ಬೇರೆ ಏನಾದರೂ ಇದ್ದರೂ ಅವೆಲ್ಲವೂ ಏನಂತಂದರೆ ಇವುಗಳಿಗೆ ಸಮಾನ ಅಲ್ಲ ಅಂತ ಹೇಳ್ತಾರೆ. ಇದು ಒಂದನೇ ಮಾತಾದರೆ, ಎರಡನೇ ಮಾತು ಏನು ಹೇಳಿದ್ರು ಅಂದರೆ, ಮನುಷ್ಯನ ಜೀವನದಲ್ಲಿ ಹೇಗೆ ನಮ್ಮ ಸಮಯವನ್ನು ಪ್ರತಿನಿತ್ಯ ಕಳಿಬೇಕು ಅಂತಂದರೆ, ಕಾವ್ಯಶಾಸ್ತ್ರ ವಿನೋದೇನ ಕಾಲೋ ಗಚ್ಚತಿ ಧೀಮತಾಂ. ಬಲ್ಲವರು ಮನುಷ್ಯ ಜನ್ಮ ಸಿಕ್ಕಿರುವಂಥದ್ದನ್ನು ಸಾರ್ಥಕ ಮಾಡಿಕೊಳ್ಬೇಕಾದ್ರೆ ಯಾವಾಗಲೂ ಕಾವ್ಯಗಳನ್ನು, ಶಾಸ್ತ್ರಗಳನ್ನು, ವಿನೋದಗಳಲ್ಲಿ ತಮ್ಮ ಸಮಯವನ್ನು ಕಳೀತಾರೆ. ಇನ್ನು ಕೆಲವರು ಯಾವಾಗಲೂ ಜಗಳ ಆಡುವುದು, ದ್ವೇಷ ಮಾಡುವುದು, ಅಸೂಯೆ ಮಾಡುವುದು, ಇನ್ನೊಬ್ಬರ ಜೀವನದಲ್ಲಿ ನಿಂದೆಗಳನ್ನು ಮಾಡ್ತಾ ಕಾಲ ಕಳೆದ್ರೆ ಇದರಿಂದ ಜೀವನದ ಸಫಲತೆ ಸಿಗಲ್ಲ ಅಂತ ಹೇಳ್ತಾರೆ. ಅದಕ್ಕಾಗಿ ಮನುಷ್ಯನಿಗೆ ಮೂರು ಕರಣಗಳು ಅಂತ ಹೇಳಿದ್ರು. ಒಂದು ಶರೀರ, ಎರಡನೇದ್ದು ವಾಣಿ, ಮೂರನೇದ್ದು ಮನಸ್ಸು. ಇವಕ್ಕೆ ತ್ರಿಕರಣ ಅಂತ ಕರೀತಾರೆ. ತ್ರಿಕರಣಗಳಿಂದ ಏನು ಮಾಡಬೇಕು ಅಂತಂದ್ರೆ, ಮಾಡಲಿಲ್ಲವೇ ತಪವ ಮಾಡಲಿಲ್ಲವೇ ಅಂತ ನೀವೇನು ಹಾಡ್ತೀರಿ, ಮಾಡಲಿಲ್ಲವೇ ತಪವ ಮಾಡಲಿಲ್ಲವೇ ಕೂಡಿ ಸುಗುಣದೊಡನೆ ತಿಳಿದು ನೋಡಿ ತ್ರಿವಿಧ ಕರಣದಲ್ಲಿ ಗುರು ಭಜನೆ, ಸುಕರ್ಮ ವೃತ್ತಿ, ಹರನ ಪೂಜೆ, ಶರಣ ಸೇವೆ, ಪರಮ ಸಾತ್ವಿಕಂಗಳೆಂಟು ನೆರೆದು ನೆಲೆಸಿ ತನುವಿನಲ್ಲಿ. ಇವು ತನುವಿನಲ್ಲಿ ಮಾಡೋದು. ತನುವಿನಿಂದ ಏನೇನು ಮಾಡಬೇಕು ಅಂದರೆ ಗುರು ಭಜನ. ಅಂದ್ರೆ ಭಜನ ಅಂದ್ರೇನು? ಜನನ ಮರಣಗಳನ್ನು ಇಲ್ಲದಂತೆ ಮಾಡೋದು ಭಜನ. ಅಂತಃಕರಣವನ್ನು ಶುದ್ಧಿ ಮಾಡೋದು ಭಜನ. ಸಕಾರಾತ್ಮಕ ವಾತಾವರಣವನ್ನು ನಿರ್ಮಾಣ ಮಾಡೋದು ಭಜನ.
ನಮ್ಮ ಮನಸ್ಸನ್ನು ಭಗವಂತನಲ್ಲಿ ಕೇಂದ್ರೀಕರಿಸೋದು ಭಜನ. ಮಕ್ಕಳಿಗೆ ಉತ್ತಮ ಶಿಕ್ಷಣ ಸಂಸ್ಕಾರ ನೀಡೋದು ಭಜನ. ಭಜನಕ್ಕೆ ಅರ್ಥ ಸಾಕಷ್ಟು ಇದೆ. ಅದಕ್ಕಾಗಿ ಗುರು ಭಜನ ಅಂತ ಹೇಳಿದರು. ಮೊದಲು ಈಶ್ವರ ಭಜನಕ್ಕಿಂತ ಗುರು ಭಜನ ಅಂತ ಯಾಕೆ ಕರೆದ್ರಂದ್ರೆ, ಸಾಕ್ಷಾತ್ ಭರ್ಗೋ ನರೋಕೃತಿ, ಭಗವಂತನ ಹತ್ರ ನಾವೆಲ್ಲ ಹೋಗ್ಬೇಕಾದ್ರೆ ಮೊಟ್ಟ ಮೊದಲು ಗುರುಕಾರುಣ್ಯ, ಗುರುಕೃಪೆ ಅನ್ನೋದು ಬೇಕು. ಗುರು ಅಂತಂದ್ರೆ ಕತ್ತಲೆಯಿಂದ ಬೆಳಕಿನ ಕಡೆ ಕರೆದುಕೊಂಡು ಹೋಗುವವರು, ಅಜ್ಞಾನ ಅಂಧಕಾರವನ್ನು ನಷ್ಟ ಮಾಡುವವರು, ಈ ಬದುಕಿನಲ್ಲಿ ನಮಗೆ ಜನ್ಮ ಮರಣಗಳಿಲ್ಲದಂತೆ ಮಾಡುವಂಥವ್ರು ಯಾರು ಅಂತಂದ್ರೆ ಜಗತ್ತಿನಲ್ಲಿ ಶ್ರೇಷ್ಠವಾದಂಥವರು ಗುರು. ಅದಕ್ಕಾಗಿ ನೆನೆವುದನುದಿನದ ಉದಯ ಕಾಲದೋಳ್ ಎಚ್ಚರಿಕೆಯೋಳ್ ವಿನುತ ಗುರುಮೂರ್ತಿಯನು. ಬೆಳಿಗ್ಗೆ ಎದ್ದ ತಕ್ಷಣ ಯಾರನ್ನ ನೆನೆಬೇಕು ಅಂತ ಹೇಳಿದ್ರು, ನಮ್ಮ ನಮ್ಮ ಗುರುಗಳು ಯಾರೇ ಇದ್ರೂ ಕೂಡ ಅವರನ್ನು ಮನಸ್ಸಿನಲ್ಲಿ ಸ್ಮರಣೆ ಮಾಡಿದರೆ ಭಕ್ತಿ ಅಂತ ಹೇಳ್ತಾರೆ. ಸುಕರ್ಮ ವೃತ್ತಿ, ಕರ್ಮಗಳಲ್ಲಿ ಎರಡು ಕರ್ಮ, ಸುಕರ್ಮ ಮತ್ತೊಂದು ಕೆಟ್ಟ ಕರ್ಮ. ಕರ್ಮ ಅಂತನ್ನೋದೇನದಂದ್ರೆ ಮೂರು ಪ್ರಕಾರವಾಗಿದೆ: ಪ್ರಾರಬ್ಧ ಕರ್ಮ, ಸಂಚಿತ ಕರ್ಮ, ಆಗಾಮಿ ಕರ್ಮ. ಈ ಪ್ರಾರಬ್ಧ ಕರ್ಮದ್ದು ಈಗ ನಾವು ಭೋಗ ಏನು ಪಡಿತೀವಲ್ಲ, ಇದು ಪ್ರಾರಬ್ಧ ಕರ್ಮದ್ದು. ಇದು ಸಂಚಿತ ಅಂದ್ರೆ ಹಿಂದೆ ಇರುವಂಥದ್ದು, ಆಗಾಮಿ ಅಂದ್ರೆ ಈಗ ಮಾಡ್ತಾ ಇರುವಂಥ ಕರ್ಮ ಮುಂದೆ ಬರುವಂಥದ್ದು. ನಿಮ್ಮ ಮಾತಿನಲ್ಲಿ ಹೇಳಬೇಕಾದ್ರೆ, ನೀವು ಹೊಲದಲ್ಲಿ ಬಂದು ಬೆಳೆದಿರುವಂಥ ಬೆಳೆಯನ್ನ ಕೆಲವು ಬೀಜಗಳಿಡ್ತೀರಿ ಮುಂದಿನಕ್ಕಂತ, ಅದು ಆಗಾಮಿ. ಹಿಂದಿನ ಬೀಜ ತಗೊಂಡು ಬಂದು ಈಗ ಹಾಕ್ತ್ರಿ, ಅದು ಪ್ರಾರಬ್ಧದ್ದು ತಂದು ಈಗ ನಾವು ಹಾಕ್ತೀವಿ ಸಂಚಿತದಲ್ಲಿ. ಹಾಗೆ ಮನುಷ್ಯನಿಗೆ ಸುಖ ಕೊಡೋರು ಯಾರು ಅಂತಂದ್ರೆ ನಮ್ಮ ನಮ್ಮ ಕರ್ಮಗಳೇ ನಮಗೆ ಸುಖ ದುಃಖ ಕೊಡ್ತಾರೆ. ಮನಯೇವ ಮನುಷ್ಯಾಣಂ ಬಂಧ ಮೋಕ್ಷ ಕಾರಣಾತ್. ಮನುಷ್ಯನಿಗೆ ಬಂಧನಾಗೋದು, ಮುಕ್ತಿ ಸಿಗೋದು ಎದರಿಂದ ಅಂತಂದ್ರೆ ಕರ್ಮಗಳಿಂದ. ಅದಕ್ಕಾಗಿ ಸತ್ಕರ್ಮ, ಕರ್ಮ ಅಂತ ಅನ್ನೋದು ಏನು ಮಾಡ್ತದಂದ್ರೆ, ಮಲಿನವಾದ ಪಾತ್ರೆಯನ್ನ ನೀರಿನ ಸಂಗ ಮಾಡಿದ್ರೆ ಹೇಗೆ ಅದು ಶುದ್ಧವಾಗ್ತದೋ ಹಾಗೆ ಸತ್ಕರ್ಮಗಳಿಂದ ನಮ್ಮ ಹೃದಯ ಏನಾಗ್ತದೆ ಅಂದ್ರೆ ಶುದ್ಧ ಆಗ್ತದೆ. ಅಥವಾ ಭಗವಂತನು ನಮ್ಮೆಲ್ಲರಿಗೆ ಹೇಗೆ ಮಾಡಿದ ಅಂತಂದ್ರೆ ಒಳಗೊಂದು ಜೀವ ಅನ್ನೋದಿಟ್ಟ.
ಒಳಗನ್ನೋದು ಪ್ರಜ್ಞೆ ಅನ್ನೋದು ಅದ ಪ್ರತಿಯೊಬ್ಬರಿಗೆ. ಆ ಪ್ರಜ್ಞೆಗೆ ಗುರು ಅಂತ ಕರೀತಾರೆ. ನಾವು ಎಲ್ಲರಿಗೂ ಮರೆ ಮಾಡಿ ಕೆಟ್ಟ ಕರ್ಮ, ಕೆಟ್ಟ ಕೆಲಸ ಮಾಡಿದ್ವು ಅಂದ್ರೆ ನಮ್ಮ ಮನಸ್ಸು, ನಮ್ಮ ಪ್ರಜ್ಞೆನೇ ನಮಗೆ ಕೊರಿತದ, ನಮಗೆ ತ್ರಾಸ ಮಾಡ್ತದ. ನಾನು ಇಂಥದ್ದು ಮಾಡಿದನಲ್ಲ, ನನ್ನಿಂದ ಇಂಥದ್ದೊಂದು ದೋಷ ಆಯ್ತಲ್ಲ ಅಂತ ತಿಳ್ಕೊಂಡು ಯಾರಿಗೂ ಗೊತ್ತಾಗದೇ ಇದ್ರೇ ನನ್ನ ಮನಸ್ಸು ನನಗದು ಹೇಳ್ತಿತ್ತು ಅಂತಂದ್ರೆ ಅದು ಕೆಟ್ಟ ಕರ್ಮ. ಒಳ್ಳೇದ್ದು ಮಾಡಿದ್ದೆ ಅಂದ್ರೆ ನಿಮಗೆ ಸಂತುಷ್ಟ ಇರ್ತದೆ. ನನಗೆ ಯಾರು ಏನೇ ಅನ್ಲಿ, ನಾನು ಒಳ್ಳೆ ಕೆಲಸ ಮಾಡೇನಿ, ನಾನು ನಿಶ್ಚಿಂತದಿಂದ ನನ್ನ ಪ್ರಾಣ ಬಿಡ್ತೀನಿ, ನಾನು ನಿಶ್ಚಿಂತವಾಗಿ ನನ್ನ ಜೀವನವನ್ನು ಸಾಗಿಸ್ತೀನಂತ ಯಾವಾಗ ಬರ್ತದೆ ನಿಮಗೆ ಭಾವನಾ? ಕರ್ಮಗಳೆಲ್ಲ. ಅದಕ್ಕಾಗಿ ಕರ್ಮ ಅಂತನ್ನೋದು ಮೊಟ್ಟ ಮೊದಲು ಮನುಷ್ಯನಿಗೆ ಇದು ಆಧ್ಯಾತ್ಮಿಕದ ಮೊದಲನೇ ಸೋಪಾನ. ಸತ್ಕರ್ಮ ಅಂತ ಹೇಳಿದ್ರು. ಗುರುಭಜನ, ಸುಕರ್ಮ ವೃತ್ತಿ. ಇದರಿಂದ ನಮ್ಮ ವೃತ್ತಿ ತಯಾರಾಗ್ತದ, ಸ್ವಭಾವ ತಯಾರಾಗ್ತದ. ಸ್ವಭಾವ ಅನ್ನೋದು ಪ್ರತಿಯೊಬ್ಬರಿಗೂ ಒಂದೇ ದಿನದಲ್ಲಿ ಬರೋದಲ್ಲದು. ನಮ್ಮ ಜ್ಞಾನೇಂದ್ರಿಯಗಳಿಂದ ಏನು ಕಣ್ಣು, ಕಿವಿ, ಮೂಗು, ಬಾಯಿ, ಸ್ಪರ್ಶ ಇವುಗಳಿಂದ ನಿತ್ಯ ಕೆಲಸ ಮಾಡ್ತೋ, ಇವೆಲ್ಲವೂ ನಡೆದು ಹೋದಂಥ ಘಟನೆಗಳವಿಲ್ಲಿಗ, ಆದ್ರೆ ಅವುಗಳ ಸಂಸ್ಕಾರ ಮಾತ್ರ ಪ್ರತಿಯೊಬ್ಬರಲ್ಲಿರ್ತದ. ಆ ಸಂಸ್ಕಾರನೇ ಸ್ವಭಾವ ಆಗ್ತದ, ಸ್ವಭಾವನೇ ವೃತ್ತಿ ಆಗ್ತದ. ವೃತ್ತಿ ಅಂದ್ರೆ ಏನು ಕೆಲಸ ಅಲ್ಲ, ಮನಸ್ಸಿನೊಳಗೆ ವೃತ್ತಿ. ವೃತ್ತಿ ಅಂದ್ರೆ ಅವು ಹೇಳ್ತಾ ಇರ್ತಾವ. ಸಮುದ್ರದಲ್ಲಿ ತೆರೆಗಳು ಹೇಳಿದಂತೆ ನಮ್ಮ ಚಿತ್ತದಲ್ಲಿ ವೃತ್ತಿಗಳು ಹೇಳ್ತಾ ಇರ್ತಾವ. ಒಳ್ಳೆ ಕರ್ಮ ಮಾಡಿದವರಿಗೆ ಯಾವಾಗಲೂ ಅವರು ಇನ್ನೊಬ್ಬರ ಮನಸ್ಸನ್ನು ನೋಯಿಸದಂತೆ, ತನ್ನಂತೆ ಪರರೇ ಬಗೆದಡೆ ಕೈಲಾಸ ಭಿನ್ನಾಣವಕ್ಕು ಸರ್ವಜ್ಞ. ತನ್ನಂತೆ ಸರ್ವರನ್ನು ತಿಳ್ಕೊಂಡ್ರೆ ಅವರಿಗೆ ಕೈಲಾಸ ಇಲ್ಲೇ. ನನಗಷ್ಟೇ ಒಳ್ಳೇದಾಗ್ಲಿ, ಸರ್ವರಿಗೂ ಕೆಟ್ಟದ್ದಾಗ್ಲಿ ಅಂತಂದ್ರೆ ಅದು ದುಃಖ ಕೊಡ್ತದ, ಅದು ವೃತ್ತಿ, ದುಷ್ಕರ್ಮ ವೃತ್ತಿ ಅಂತ ಕರೀತಾರೆ. ಅದಕ್ಕಾಗಿ ಸುಕರ್ಮ ವೃತ್ತಿ. ಆ ವೇಳೆ ಕೇಳಿದ್ರು ಶರಣರ ಸೇವೆ. ಸೇವೆ ಯಾರ್ದು ಮಾಡ್ಬೇಕಂದ್ರೆ ಜಗತ್ತಿನಲ್ಲಿ ಹೇಳಿದ್ರು ಈಶ್ವರನ ಸೇವೆ ಶ್ರೇಷ್ಠವಾದದ್ದು, ಮಾತೃಪಿತೃಗಳ ಸೇವೆ ಶ್ರೇಷ್ಠವಾದದ್ದು, ಅರಿತವರ ಸಂಘ ಸೇವೆ ಮಾಡೋದು ಶ್ರೇಷ್ಠವಾದದ್ದು, ರೋಗಿಗಳ ಸೇವೆ ಮಾಡುವಂಥದ್ದು ಶ್ರೇಷ್ಠ, ಆಪತ್ತಿನಲ್ಲಿರುವಂಥವರಿಗೆ ಸೇವೆ ಮಾಡೋದು, ಇದಕ್ಕೆ ಶರಣರ ಸಂಘ. ಸಂಘ ಅಂತಂದ್ರೆ ಒಳ್ಳೆಯದನ್ನೇ ಉಂಟು ಮಾಡೋದು ಸಂಘ. ನೀವು ಈ ಬೆಟ್ಟಕ್ಕೆ ಬಂದ ತಕ್ಷಣನೇ ಬೇಡ ಅಂದ್ರೂ ಹೂವಿನ ಸುಗಂಧ ಸುವಾಸನೆ ನಿಮಗೆ ಬರ್ತದ, ಎಲ್ಲರಿಗೂ ಬರ್ತದ. ಈ ಬೆಟ್ಟಕ್ಕೆ ಬಂದ ತಕ್ಷಣನೇ ಒಂದು ನೆರಳು, ತಂಪು ನಿಮಗೆ ಸಿಗುತ್ತದ. ಎದರಿಂದ? ಈ ಪರಿಸರದಿಂದ. ಹಾಗೆ ಶರಣರ ಸಂಘದಿಂದ ಏನು ಸಿಗುತ್ತದ ಅಂತಂದ್ರೆ ಒಳ್ಳೆ ಒಳ್ಳೆ ಮಾತುಗಳೇ ಸಿಗುತ್ತವ, ಒಳ್ಳೆ ಹಿತೋಪದೇಶ ಹೇಳ್ತಾರ, ಶಾಂತಿ ಸಿಗುತ್ತದೆ. ಅದಕ್ಕಾಗಿ ಶರಣರ ಸಂಘ, ಗುರು ಭಜನೆ, ಏನು ಹೇಳಿದ್ರು ಮೊದಲದ್ದು? ಗುರು ಭಜನೆ, ಸುಕರ್ಮ ವೃತ್ತಿ, ಶರಣರ ಸಂಘ, ಹರನ ಪೂಜೆ ಅಂತ ಹೇಳಿದ್ರು. ಇವೆಲ್ಲವೂ ತನುವಿನಿಂದ ಮಾಡುವಂಥದ್ದು. ಇನ್ನು ಮನಸ್ಸಿನಿಂದ ಮಾಡುವಂಥದ್ದೇನು, ವಾಣಿಯಿಂದ ಮಾಡುವಂಥದ್ದೇನು, ಇವು ಮೂರರಿಂದನೇ ನಾವು ಮಾಡೋದು ಪ್ರತಿಯೊಬ್ಬರು. ಮೊದಲದ್ದು ವಿನಯವನ್ನೇ ಹಿತವತರ್ಕ ಅನಪಶಬ್ದ ಅಚಲಿತಾರ್ಥ ಅನಗಮಂತ್ರ ಆಗ ಮಂಗಳನಿತು ವಿಡಿದು ವಚನದಲ್ಲಿ. ಮಾತಿನಿಂದ ಏನೇನಿರ್ಬೇಕಂದ್ರೆ ಮಾತಿನಲ್ಲಿ ಮೃದುವಾಗಿರಬೇಕು, ಮಾತಿನಲ್ಲಿ ಮೃದುವಾಗಿರ್ಬೇಕು. ಇದು ಒಂದೇ, ಇದು ಒಂದು ತಪಸ್ಸೆ. ಯಾವಾಗಲೂ ಒಳ್ಳೆ ಮಾತನಾಡ್ತಾರಲ್ಲ ಅವ್ರದ್ದು ಇದು ವಾಣಿ ತಪಸ್ಸು ಅಂತಾರೆ ಅದಕ್ಕೆ. ಅವ್ರ ಮಾತು ಸತ್ಯ ಆಗ್ತದೆ, ಅವ್ರ ಮಾತಿನಲ್ಲಿ ಸದಾ ಸತ್ಯನೇ ಇದೆ. ಅದಕ್ಕಾಗಿ ವಿನಯವನ್ನೇ, ಹಿತವ ತರ್ಕ, ಹಿತವಾಗಿರುವಂಥ ಮಾತುಗಳನ್ನಾಡು. ಅದಕ್ಕಾಗಿ ಗುರುಗಳಿಂದ ನೀವು ಜ್ಞಾನವನ್ನು ಪಡೆದುಕೊಳ್ಳಬೇಕಾದ್ರೆ ಮೂರಿದೆ: ವಾದ, ಸಂವಾದ, ಜಲ್ಪವಾದ, ವಿತ್ತಂಡವಾದ. ವಿತ್ತಂಡವಾದ ಅಂತಂದ್ರೆ ತನ್ನ ತತ್ವಗಳನ್ನು ಮಂಡನೆ ಮಾಡೋದಲ್ಲ, ಒಟ್ಟು ಅದನ್ನು ವಿರೋಧ ಮಾಡೋದು. ಅದು ಸರಿಯದೋ ಕೆಟ್ಟದೋ ಗೊತ್ತಿಲ್ಲ, ಒಟ್ಟು ವಿರೋಧ ಮಾಡೋದಲ್ಲ. ತನ್ನ ಅದಕ್ಕೇನಂದ್ರೆ ವಿತ್ತಂಡವಾದ. ತನ್ನ ತತ್ವ ಸಿದ್ಧಾಂತಗಳಿಗೆ ಯಾವಾಗ ಅದು ಪ್ರತಿಕೂಲ ಆಯ್ತಂದ್ರೆ ತತ್ವ ಸಿದ್ಧಾಂತಗಳಿಗಾಗಿ ಮಾಡೋದು. ಅಥವಾ ಇನ್ನೊಂದು ಸಂವಾದ ಅಂದರೆ ಗುರುಗಳ ಹತ್ರ ಜ್ಞಾನವನ್ನು ಪಡೆದುಕೊಳ್ಳೋದಕ್ಕಾಗಿ ಪ್ರಶ್ನೆಗಳನ್ನು ಕೇಳಿ ಮಾಡೋದು, ಇದು ವಾದ, ಸಂವಾದ. ಅದಕ್ಕಾಗಿ ಸಂವಾದದಿಂದ ಸುಖ ಇದೆ. ವಿನಯವನ್ನೇ ಹಿತವತರ್ಕ ಅನಪಶಬ್ದ ಅಚಲಿತಾರ್ಥ ಆಗಮಂಗಳಿನಿತು ಹಿಡಿದು ವಚನದಲ್ಲಿ, ಮಾತಿನಲ್ಲಿ ಇದು ಇರ್ತದೆ ಅಂತಂದ್ರೆ ಇದಕ್ಕೆ ವಾಣಿ ತಪಸ್ಸು ಅಂತ ಕರೀತಾರೆ. ಶಾರೀರಿಕ ತಪಸ್ಸು ಒಂದಾದರೆ ವಾಣಿ ತಪಸ್ಸು ಬೇರೆನೇ. ನಾವೇನು ಮಾಡಬೇಕಾಗಿಲ್ಲ ಜೀವನದಲ್ಲಿ, ಇವುಗಳನ್ನು ಪಾಲನೆ ಮಾಡೋದೇ ಪ್ರತಿಯೊಬ್ಬರದು ಕರ್ತವ್ಯ. ಇದನ್ನೇ ಬಸವಣ್ಣವರು ಏನು ಹೇಳಿದ್ರು ಮಹಾತ್ಮರು, ಏನು ಬಂದಿರಿ ಹದುಳವಿದ್ದಿರಿ ಎಂದರೆ ನಿಮ್ಮ ಮೈಸಿರಿ ಆರಿ ಹೋದೆ. ನೀವು ಬಂದವರಿಗೆ ಎಷ್ಟೇ ಯಾರೇ ಬಂದರೂ ಒಳ್ಳೆ ಮಾತಾಡಿದ್ರೆ ಅದು ಸಂತೋಷ ಆಗ್ತದ. ಎಲ್ಲ ಆತಿಥ್ಯ ಮಾತು ಮಾಡಿದಾಗಲೂ ಒಂದು ಕೆಟ್ಟ ಮಾತಾಡಿದರೆ ಆಡಿದ ಮಾತು ಬರೋದಿಲ್ಲ, ಒಡೆದ ಮುತ್ತು ಮತ್ತೆ ಅದು ಕೂಡ್ಸೋಕ್ಕಾಗಲ್ಲ. ಅದಕ್ಕೆ ಮಾತೆಂಬುದು ಏನಂತ ಕರೆದ್ರು ಅಂದ್ರೆ ಜ್ಯೋತಿರ್ಲಿಂಗ ಅಂತ ಕರೆದ್ರು. ಮಾತಿನಲ್ಲೇ ನಗೆ, ಹಗೆ, ದುಃಖ, ಶಾಂತಿ ಎಲ್ಲ ಸಂಬಂಧ ಮಾತಿನಲ್ಲೇ ಅದ. ಅಷ್ಟೇ ಅಲ್ಲ, ಚನ್ನಬಸವಣ್ಣ ಅಂತನ್ನೋ ಒಬ್ಬ ಜ್ಞಾನಿ ಬಾಲಕ ಏನ್ ಹೇಳ್ತಂದ್ರೆ, ಸ್ವರ್ಗಕ್ಕೆ ಸೋಪಾನ ಕಟ್ಟೋದು, ಆಕಾಶಕ್ಕೆ ಮೆಟ್ಟಿಲು ಕಟ್ಟೋದು ಎದರಿಂದ ಅಂತಂದ್ರೆ ಮಾತಿನಿಂದ, ಶರಣರ ಸಂಘದಿಂದ ಅಂತ ಹೇಳ್ತಾರೆ.
ಅದಕ್ಕಾಗಿ ಧರ್ಮ ಎಲ್ಲದ ಅಂತಂದ್ರೆ ಮಾತಿನಾಗದ. ಮನೆಯ ಸಂಸ್ಕೃತಿ ಎಲ್ಲದ ಅಂದರೆ ಮಾತಿನಲ್ಲದ. ಅದಕ್ಕಾಗಿ ಮಾತು ಅಂತನ್ನೋದು ಇದನ್ನು ಹೇಳಿದವರು ಯಾರು? ನಿಜಗುಣ ಶಿವಯೋಗಿಗಳು. ಇದಕ್ಕೆ ವಿನಯವನ್ನೇ ಹಿತವ ತರ್ಕ ಅನಪಶಬ್ದ ಅಚಲಿತಾರ್ಥ ಆಗ ಮಂಗಳಿನಿತು ಬಿಡಿದು ವಚನದಲ್ಲಿ. ಇನ್ನು ಮನಸ್ಸಿನಿಂದ ಮಾಡೋದೇನೆಂದರೆ ಶಮೆ, ವಿವೇಕ, ಆತ್ಮವಿದ್ಯೆ, ದಮೆ, ದಯಾ, ವಿರಕ್ತಿ ಯೋಗ, ಅಮಲ ರೂಪ ಶಂಭುಲಿಂಗ ಅಮರ್ದ ತೋರೆ ಸುಮನದಲ್ಲಿ. ಶಮೆ ಅಂದ್ರೇನು? ಶಮೆ ದಮ ಎರಡು ಶಾಸ್ತ್ರದಲ್ಲಿ ಹೇಳ್ತಾರೆ. ದಮ ಅಂದರೆ ಬಹಿರೇಂದ್ರಿಯಗಳು, ಕರ್ಮೇಂದ್ರಿಯ ಜ್ಞಾನೇಂದ್ರಿಯಗಳಿಗೆ ಇವಕ್ಕೆ ದಮೆ ಅಂತಾರೆ. ಅಂತರೇಂದ್ರಿಯ ಅಂತಂದ್ರೆ ಮನ, ಬುದ್ಧಿ, ಚಿತ್ತ, ಅಹಂಕಾರ, ಜ್ಞಾತೃ, ಇವಕ್ಕ ಅಂತರೇಂದ್ರಿಯ ಅಂತಾರೆ. ಇದು ಕಣ್ಣು ಕೇವಲ ಬಹಿರಂಗದಿಂದ ನೋಡ್ತಿದೆ, ಒಳಗ ನೋಡುವ ಶಕ್ತಿ ಒಂದು ಬೇರೆ ಇದೆ. ಅವುಗಳನ್ನು ನಿಯಂತ್ರಿಸಿಕೊಳ್ಳೋದು, ಅವುಗಳಿಗೆ ಸಂಸ್ಕಾರ ಕೊಡುವುದು, ಅವುಗಳನ್ನು ಸನ್ಮಾರ್ಗದಲ್ಲಿ ತಗೊಂಡು ಹೋಗೋದಕ್ಕೆ ಶಮೆ ಅಂತ ಕರೆದು. ಕ್ಷಮೆ ಅಂದ್ರೇನು? ಬೇಡಾದ ಕಡೆ ನಾವು ನಡೆದು ಹೋಗಂಗಿಲ್ಲ. ಈಗ ಮನುಷ್ಯನಿಗೆ ನೋಡಿ ಉತ್ಸಾಹ ಯಾವಾಗ ಬರ್ತದ? ನಿಮಗೆ ಯಾವುದರಲ್ಲಿ ಇಷ್ಟದ ಅದರಲ್ಲಿ ಉತ್ಸಾಹದಿಂದ ಹೋಗ್ತೀವಿ ನೀವು. ಅದಕ್ಕೆ ಯರಗಂಬಳಿಯವರು ಏನಂತಂದರೆ ಉತ್ಸಾಹದಿಂದ ಇಲ್ಲಿ ಆಶ್ರಮಕ್ಕೆ ಬರ್ತಾರೆ. ಯಾಕೆ ಬರ್ತಾರೆ ಅಂದರೆ ನಿಮಗೆ ಇದರಲ್ಲಿ ಆಸಕ್ತಿ ಅದ, ಗುರುಗಳಲ್ಲಿ ಭಕ್ತಿ ಅದ, ಶ್ರದ್ಧೆ ಇದೆ. ಅದಕ್ಕಾಗಿ ಬಂದರೂ ಕೂಡ ಎಷ್ಟೋ ಜನರಿಗೆ ಒಳ್ಳೆ ಮಾತುಗಳು ಕೇಳೋಕ್ಕಾಗಲ್ಲ. ಮನಸ್ಸಿಗೆ ಏನಾಗ್ತದೆ ಅಂತಂದರೆ ಅದು ವಿಕ್ಷಿಪ್ತ ಆಗ್ತದೆ. ಅದಕ್ಕೂ ಕೂಡ ಏನಂತಾರಂದ್ರೆ ಅಂತಃಕರಣ ಕೃಪೆ ಬೇಕಂತ. ಅಂತಃಕರಣ ಕೃಪೆ ಅಂದರೆ ಎಲ್ಲರಿಗೂ ಗುರುಗಳು ಹೇಳಿದ ಮಾತುಗಳು, ವೇದಗಳು, ಉಪನಿಷತ್ತುಗಳು ತಿಳಿಯಲ್ಲ. ಯಾರಿಗೆ ಹೃದಯ ಹದುಳವಾಗಿದೆಯೋ, ಅಂತಃಕರಣ ಶುದ್ಧವಾಗಿದೆಯೋ ಅವರಿಗೆ ಮಾತ್ರ ತಿಳಿತಿದೆ. ಅದಕ್ಕಾಗಿ ಮೊದಲಿಗೆ ಏನಂತಂದರೆ ಕ್ಷಮೆ. ಈಗ ಮಕ್ಕಳದಾರ, ಇವರಿಗೆ ಬೇಕಾದಂಥದ್ದು ತಿನ್ನಬೇಕು ಅಂತ ಇಚ್ಛೆ ಪಡ್ತಾರ. ನೀವು ಕೆಲವೊಂದು ಇದು ತಿನ್ಬೇಡ, ಪಥ್ಯ ಮಾಡ್ತೀರಿ, ಇದು ಬೇಡ, ಇದು ಕೆಡಿಸ್ತದ ಆರೋಗ್ಯ ಅಂಥವರಿಗೆ ಏನು ಹೇಳ್ತಾರೋ ಇದೇ ಶಮ. ದೊಡ್ಡವರಿಗೂ ಹಾಗೆ ಜೀವನದಲ್ಲಿ ಕೆಲವು ನಿಯಮಗಳಿಗಾಗಿ ನಾವೇ ನಮ್ಮ ನಿಯಮಗಳು ನಾವು ಹಾಕ್ಕೋಬೇಕಾಗ್ತದೆ. ಇದನ್ನು ಮಾಡಬೇಕು, ಇದು ಮಾಡಬಾರ್ದು, ಇದನ್ನು ಕೇಳಬೇಕು, ಇದು ಕೇಳಬಾರ್ದು, ಇದನ್ನು ನಮ್ಮಲ್ಲಿ ಇಟ್ಕೋಬೇಕು, ಇದು ಇಟ್ಕೋಬಾರ್ದು, ಇದು ಅನ್ನೋದು ಪ್ರತಿಯೊಬ್ಬರಿಗೆ ನೀತಿಗಳಿವೆ. ಕೌಟುಂಬಿಕ ನೀತಿ, ಸಾಮಾಜಿಕ ನೀತಿ, ರಾಷ್ಟ್ರನೀತಿ ಅಂತ ಹೇಗಿವೆಯೋ ಹಾಗೆ ಕ್ಷಮೆ ಅಂತನ್ನೋದು ಪ್ರತಿಯೊಬ್ಬರಿಗೂ ಏನಂತಂದರೆ ಮನಸ್ಸಿಗೆ ಬಂದಂಗೆ ನಡೆದ್ರೆ ಏನಾಗ್ತದ? ಕೆಟ್ಟೋಗ್ತದ. ಎಲ್ಲರೂ ತಮ್ಮ ಮನಸ್ಸಿಗೆ ಹೇಗೆ ಬರ್ತದ ಹಾಗೆ ನಡೆಯೋದು, ಹೇಗೆ ಮಾತಾಡೋಕೆ ಬರ್ತದ ಹಾಗೆ ಮಾತಾಡಿದ್ರೆ ಕೌಟುಂಬಿಕ ನೀತಿ ಹೇಗೆ ಕೆಡ್ತದೋ ಹಾಗೆ ಸಾಮಾಜಿಕ ನೀತಿಗಳು ಕೆಟ್ಟೋಗ್ತವ. ಪ್ರತಿಯೊಬ್ಬರಿಗೆ ಏನು ಬೇಕು ಅಂತಂದರೆ ಕ್ಷಮೆ. ಇದೇ ಶಾಸ್ತ್ರ. ಇದು ಎಲ್ಲಿಂದ ಮಾಡೋದು ಅಂತಂದ್ರೆ ಮನಸ್ಸಿನಿಂದ ಮಾಡೋದು.
ಇದು ಮಾಡಬಾರ್ದು ಅಂತನ್ನೋದು ಮನಸ್ಸಿಗೆ ನಾವು ನಿರ್ಬಂಧ ಹಾಕಿಕೊಂಡಾಗ ತ್ರಾಸಾಗ್ತದೆ, ಪ್ರತಿಯೊಬ್ಬರಿಗೆ ತ್ರಾಸಾಗ್ತದೆ. ತ್ರಾಸ ಆಗ್ತದಲ್ಲ, ಆ ತ್ರಾಸನ್ನು ತಡ್ಕೊಳ್ಳೋದಕ್ಕೆ ತಪಸ್ಸಂತಾರೆ. ತಪಸ್ಸಂದ್ರೆ ಎಲ್ಲದ? ಧ್ಯಾನಕ್ಕೆ ಕೊಡೋ ತಪಸ್ಸಲ್ಲ. ಬ್ಯಾಡಾಗಿರುವಂಥವನ್ನ ಬಿಟ್ಟಿದ್ವಲ್ಲ, ಅದನ್ನು ತಡ್ಕೊಳ್ಳುವಾಗ ಮನಸ್ಸಿಗೆ ಏನೊಂದು ನೋವಾಗ್ತದ, ಶರೀರಕ್ಕೆ ಕಷ್ಟ ಆಗ್ತದ, ಅದು ತಪಸ್ಸು. ಏನ್ ಪಟ್ಟಣ? ತಪಸ್ಸಂದ್ರೇನು? ಇದು ತಡ್ಕೊಳ್ಳೋದು, ಕಷ್ಟಗಳನ್ನು ಸಹನೆ ಮಾಡ್ಕೋದು, ಇದಕ್ಕೆ ಶಮೆ. ವಿವೇಕ ಆತ್ಮವಿದ್ಯೆ. ವೇದಾಂತದಲ್ಲಿ ಏನು ಹೇಳ್ತಾರ ಅಂತಂದ್ರೆ ವಿವೇಕ ಅನ್ನೋದು ಬಹಳ ಮಹತ್ವ ಅಂತ ಹೇಳ್ತಾರೆ. ವಿವೇಕ ಅಂತ ಅನ್ನೋದು ಪ್ರತಿಯೊಬ್ಬರಿಗೆ ಒಳಗಿರ್ತದೆ. ವಿವೇಕ ಅಂತಂದ್ರೇನು? ಎರಡು ಬೇರ್ಪಡಿಸೋದು ಅಂತ ಹೇಳ್ತಾರೆ, ಆತ್ಮ ಅನಾತ್ಮ. ಆತ್ಮ ಅಂದ್ರೆ ಯಾವ್ದಕ್ಕೆ ಕರಿತೀವಿ? ಆತ್ಮ ಅಂದ್ರೆ ಶರೀರಕ್ಕೆ, ನನ್ನ ಶರೀರ ಹೇಗದ ನನಗೆ ಗೊತ್ತಾಗ್ತದೆ, ನನ್ನ ಮನಸ್ಸು ಹೇಗದ ನನಗೆ ಗೊತ್ತಾಗ್ತದೆ, ನನ್ನ ಬುದ್ಧಿ ಹೇಗದ ನನಗೆ ಗೊತ್ತಾಗ್ತದೆ. ಇದೆಲ್ಲವನ್ನ ಯಾವುದು ದ್ರಷ್ಟ ತಿಳ್ಕೊಳ್ತದೋ ಅದಕ್ಕೆ ಆತ್ಮ ಅಂತ. ಅದು ಶುದ್ಧ ಆಯ್ತಂದ್ರೆ ಪರಮಾತ್ಮ. ಜೀವ ಭಾವನೆ ಶುದ್ಧ ಆದ್ರೆ ಪರಮಾತ್ಮ. ಅದಕ್ಕಾಗಿ ವಿವೇಕ ಆತ್ಮ, ವಿವೇಕ ಅಂತ ಅನ್ನೋದು ಬಹಳ ಮಹತ್ವ. ಯಾವುದು ಮಾಡಬೇಕು, ಯಾವುದು ಮಾಡಬಾರ್ದು, ಯಾವುದು ತಿಳ್ಕೋಬೇಕು, ಯಾವುದು ತಿಳಿದುಕೊಳ್ಳಬಾರ್ದು ಅಂತ ಅನ್ನೋದು ವಿವೇಕ ಆತ್ಮವಿದ್ಯೆ. ಆತ್ಮವಿದ್ಯೆ ಅನ್ನೋದು ಎಲ್ಲ ವಿದ್ಯೆಕ್ಕಿಂತ ಬಹಳ ಶ್ರೇಷ್ಠವಾದದ್ದು, ಸರ್ವೋತ್ಕೃಷ್ಟವಾದದ್ದು ಆತ್ಮವಿದ್ಯೆ. ದಮೇ ದಯಾ ವಿರಕ್ತಿ ಯೋಗ. ದಮೆ ಅಂತಂದ್ರೆ ಬಹಿರೇಂದ್ರಿಯಗಳ ನಿಗ್ರಹ. ದಯಾ ಅಂತನ್ನೋದು ಎಲ್ಲಿರಬೇಕು ದಯ? ಸಾಧು ಸಂತರಲ್ಲಿ, ಪ್ರಾಣಿ ಪಕ್ಷಿಗಳಲ್ಲಿ, ಗುರು ಹಿರಿಯರಲ್ಲಿ ದಯಾ. ಇದು ದಯ. ವಿರಕ್ತಿ ಯೋಗ. ವಿರಕ್ತಿ ಅಂದ್ರೆ ತ್ಯಾಗ ಮಾಡೋದು. ರಕ್ತ ವಿರಕ್ತ. ವಿರಕ್ತ ಅಂದ್ರೆ ಕೆಲವೊಂದು ವಸ್ತುಗಳನ್ನು ನಾವು ತ್ಯಾಗ ಮಾಡಬೇಕು ನಮ್ಮ ಜೀವನದ ಉನ್ನತಿಗಾಗಿ. ವಿರಕ್ತಿ ಯೋಗ. ದಮೇ ದಯ ವಿರಕ್ತಿ ಯೋಗ ಅಮಳ ರೂಪ ಶಂಭುಲಿಂಗ. ಶಂಭುಲಿಂಗ ಅಂತ ಕರೆದ್ರು. ಯಾಕೆ ಶಂಭುಲಿಂಗ ಅಂದ್ರೇನು? ಶಂ ಇತಿ ಶಂ ಕರೋತಿ ಇತಿ ಶಂಭುಲಿಂಗ. ಯಾರು ಜಗತ್ತಿನಲ್ಲಿ ಎಲ್ಲರಿಗೂ ಶುಭ ಮಂಗಲ ಶಾಂತಿ ಆನಂದ ನೀಡುವವರಿದ್ದಾರೋ ಅಂತ ಪರಮಾತ್ಮನಿಗೆ ನಂತರ ಶಂಭುಲಿಂಗ. ಅಂತ ಶಂಭುಲಿಂಗನಿಗೆ ನಾನು ತ್ರಿಕರಣಪೂರ್ವಕವಾಗಿ ಭಗವಂತನೇ ಈ ಮೂರು ದೋಷಗಳು ಇಲ್ಲದಂತೆ ಮೂರು ಶರೀರವಾಣಿ ಮನಸ್ಸುಗಳನ್ನು ತಪವನ್ನಾಗಿ ಮಾಡಿ ನನಗೆ ನಿನ್ನ ಚರಣದಲ್ಲಿ ಸದಾ ಇರಿಸುವಂತನ್ನೋದು ಇದು ಒಂದು ಅರ್ಥ. ಅದಕ್ಕಾಗಿ ಶಂಭುಲಿಂಗ ಅಮರ್ದ ತೋರೆ ಸುಮನದಲ್ಲಿ, ನನಗೆ ಒಳ್ಳೆ ದಾರಿನ ನೀನೇ ತೋರಿಸಬೇಕು, ನಾನು ಸುಮನದಿಂದ ನಿನ್ನನ್ನು ಪ್ರಾರ್ಥಿಸುವೆ. ಪ್ರಾರ್ಥನಾ ಅಂತ ಅನ್ನೋದು ಬಹಳ ಶ್ರೇಷ್ಠವಾದದ್ದು.
ಪ್ರಾರ್ಥನೆಗೆ ಯಾರು ಒಲಿತಾರ? ಭಗವಂತನೇ ಒಲಿತಾರ. ಪ್ರಾರ್ಥನೆ ಎದಕ್ಕೆ ಬೇಕಂದ್ರೆ ನಮ್ಮ ಅಂತಃಕರಣವು ಒಂದು ವೃತ್ತಿ ತಯಾರಾಗ್ತದೆ. ಪ್ರಾರ್ಥನಾ ಆ ಮನುಷ್ಯನಿಗೇನಂದ್ರೆ ಮೂರು ನಾಲ್ಕು ಮಾರ್ಗಗಳು ಭಾಳ ಅದಾವ ಭಗವಂತನ ಕಡೆ ಹೋಗೋದು. ಈಗ ನಾ ಭಾಳ ಕಠಿಣ ಕಠಿಣ ಶಾಸ್ತ್ರ ಹೇಳಿದ್ರೆ ಅದು ಯಾರಿಗೆ ತಿಳಿತದ? ಯಾರಿಗೆ ಬುದ್ಧಿ ಚೆನ್ನಾಗ್ಯದ, ಯಾರಿಗೆ ವಿವೇಕ ಚೆನ್ನಾಗ್ಯದ, ಯಾರು ಯಾವಾಗಲೂ ಅಧ್ಯಯನ ಮಾಡ್ತಾರ ಅವರಿಗೆ ಶಾಸ್ತ್ರಗಳು ಓದಿದ ತಕ್ಷಣ ತಿಳಿತಾವ. ಅದಕ್ಕೆ ಅವರಿಗೆ ವಿವೇಕ ಉಳ್ಳವರಿಗೆ ಜ್ಞಾನ ಮಾರ್ಗ. ಇನ್ನು ನಾನು ಭಾಳ ಕಠಿಣ ಕಠಿಣ ಯೋಗಗಳನ್ನು ಹೇಳ್ಬೇಕಂದ್ರೆ ಯಾರಿಗೆ ಶಕ್ತಿ ಅದ, ಯಾರಿಗೆ ಪಟುತ್ವ ಅದ, ಅವರಿಗೆ ನಾವು ಏನು ಹೇಳಕ್ ಬರ್ತದ? ಯೋಗ ಮಾರ್ಗ. ಈಗ ಈ ಮಕ್ಕಳಿಗೆಲ್ಲ ಹೇಳ್ಬೋದು ಯೋಗಗಳು, ದೊಡ್ಡವ್ರಿಗೆ ಹೆಂಗಾಗ್ತದೆ? ಅದಕ್ಕಾಗಿ ಶಕ್ತಿವಂತರಿಗೆ ಯೋಗ ಮಾರ್ಗ, ಕರ್ಮ ಮಾರ್ಗ. ಆದ್ರೆ ಹೃದಯದಲ್ಲಿ ಭಕ್ತಿ ಇದ್ದಂಥವ್ರಿಗೆಲ್ಲ ಏನಂತಂದ್ರೆ ಪ್ರಾರ್ಥನಾ ಅಂತ ಅನ್ನೋದೇನದಲ್ಲ, ಅದು ಸರ್ವೇ ಸಾಮಾನ್ಯಗೆ ಜೀವಕೋಟಿಗಳನ್ನು ಉದ್ಧರಿಸುವಂಥದ್ದು ಯಾವುದು ಅಂತಂದ್ರೆ ಪ್ರಾರ್ಥನಾ. ಸರ್ವ ಜೀವಿಗಳನ್ನ ಉದ್ಧಾರ ಆಗೋದು ಎದರಿಂದ ಅಂದ್ರೆ ಪ್ರಾರ್ಥನದಿಂದ. ಅದಕ್ಕಾಗಿ ನಾವು ಜೀವನದ ಅಂತಿಮ ಸಮಯದಲ್ಲಿ ಕೂಡ ಪ್ರಾರ್ಥನೆ ಮಾಡ್ತೀವಿ. ಯಾರಿಗೆ? ಭಗವಂತನಿಗೆ. ಭಗವಂತನೇ ನನ್ನನ್ನು ಮುಕ್ತನನ್ನಾಗಿ ಮಾಡು. ಒಂದು ಸಲ ಎಲ್ಲರಿಗೆ ಅನಿಸ್ತದಂತ, ನಾನು ಸಾಯಬಾರ್ದು ಅನಿಸ್ತದ. ಇದೆಲ್ಲರಿಗೆ ಇಚ್ಛೆ ಅದ. ಒಮ್ಮೆ ಅನಿಸ್ತದಂತ ನಾನು ಸಾಯ್ಬೇಕು ಅಂತ. ಯಾವಾಗ ಅನಿಸ್ತದ ಅದು?
ಅದೆಲ್ಲ ಬೇಜಾರಾದ.
ಇನ್ನು ನಮಗೆ ಶರೀರ ನಮಗೆ ಸಾಥ್ ಕೊಡಲ್ಲ, ಮನ್ಯಾಗ ಯಾರು ಪ್ರೀತಿ ತೋರ್ಸಲ್ಲ, ಏನೋ ನಮಗ ಯಾವುದು ಸಾಥ್ ಕೊಡಲ್ಲ ಅಂದಾಗ ಏನ್ ಅನಿಸ್ತದ? ಅವಾಗ ಯಾರಿಗೆ ಪ್ರಾರ್ಥನೆ ಮಾಡ್ತೀವಿ ಏನು ಬರಲ್ಲ ಅಂತ?
ಎಲ್ಲರಿಗಿಂತ ಸಾಯೋದೇ ಸರಿ ಅನ್ನಿಸ್ತದೆ.
ಅವಾಗ ನಮಗೆ ಸಾವು ಬರಲಿ ಅಂತ ಬಯಸ್ತೀವಿ. ಯಾವುದು ಒಂದ್ಸಲ ಬೇಡ ಅಂತೀವೋ ಒಂದ್ಸಲ ಬೇಕು ಅಂತ ಅದನ್ನು ಪ್ರಾರ್ಥನೆ ಮಾಡ್ತೇವೆ, ಬಯಸ್ತೀವಿ ಅದನ್ನು ಕೂಡ. ಅದಕ್ಕಾಗಿ ಪ್ರಾರ್ಥನಾ ಅಂತ ಅನ್ನೋದು ಹೇಗೆ ನಾವು ಬಯಸ್ತೀವೋ ಆಗ ನಮಗೆ ಸಿಗುತ್ತದೆ. ನಮ್ಮ ಮನಸ್ಸೇ ಒಂದು ಕಾಮಧೇನಾಗಿ ಕೆಲಸ ಮಾಡ್ತದೆ. ಅದಕ್ಕಾಗಿ ಇದು ಪ್ರಾರ್ಥನಾ ಅಂತ ಇದೊಂದು ಪದ್ಯ. ಈ ರೀತಿಯಾಗಿ ಸತ್ಸಂಗ ಅಂತ ಅನ್ನೋದು ಸತ್ಸಂಗತ್ವೇ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹತತ್ವಂ, ನಿರ್ಮೋಹತತ್ವೇ ನಿಶ್ಚಲತತ್ವಂ, ನಿಶ್ಚಲತತ್ವೇ ಜೀವನ್ಮುಕ್ತ. ಈ ಜೀವನ್ಮುಕ್ತಿಗೆ ಏನಂದ್ರೆ ಒಂದೇ ಸಂಘ ಮಾಡು ಸಾಕಂತ ಹೇಳಿದ್ರು. ಯಾವುದ್ರ ಸಂಘ? ಸತ್ಸಂಗ. ಒಂದಿಷ್ಟು ಒಂದು ನಾಲ್ಕು ಒಳ್ಳೆ ಮಾತುಗಳು ಕೇಳೋದ್ರಿಂದ ಜೀವನ ಬದಲಾಗ್ತದೆ. ಒಂದು ನಾಲ್ಕು ಒಳ್ಳೆ ಮಾತುಗಳು ಅಂತ ಅನ್ನೋದು ಮನಸ್ಸನ್ನ ಶುದ್ಧ ಮಾಡ್ತದೆ. ಒಂದು ಅಧೈರ್ಯವಾಗಿರುವಂಥ ಮನುಷ್ಯನಿಗೆ ಒಂದು ಧೈರ್ಯ ಬರ್ತದೆ. ಅದಕ್ಕಾಗಿ ಮಾತೇ ಒಂದು ತಪಸ್ಸು, ಮಾತೇ ಒಂದು ಶಕ್ತಿ, ಮಾತೇ ಒಂದು ಊರ್ಜಾ ಅಂತ ಒಂದು ಸಂಘ ಅಂತ ಅನ್ನೋದು ನೀವು ಎಲ್ಲರೂ ಯರಗಂಬಳಿಯವರು ಮೊದಲಿಂದ ಮಾಡ್ತಾ ಬರ್ತಾ ಇದ್ದೀರಿ. ಅದಕ್ಕೆ ನೀವೇನು ಈ ಪೀಳಿಗೆದೆ ಈ ಒಂದು ಗುರುಗಳಿಂದ ಏನು ಮಾತನ್ನು ಪಡೆದುಕೊಂಡ್ರಿ, ತಗೊಂಡ್ರಿ, ಅವರ ಆಜ್ಞೆಯಂತೆ ನೀವು ಪ್ರತಿ ಆಗಾಗ ಬರ್ತೀರಿ.
ಪ್ರಸಾದ ಮಾಡ್ತೀರಿ, ಭಜನೆ ಮಾಡ್ತೀರಿ, ಮತ್ತು ಇಲ್ಲಿ ಶಾಂತಿಯನ್ನು ಪಡ್ಕೊಂಡು ಆನಂದ ಪಟ್ಕೊಂಡು ಹೋಗ್ತಾರೆ. ಆದರೆ ಇದು ಒಂದು ಏನಂದ್ರೆ ಮುಂದಿನ ಪೀಳಿಗೆಗೂ ಇದು ಬರ್ಬೇಕಂತ ನಮ್ಮದು.
ಇಲ್ಲ, ಇವರೆಲ್ಲ ಬರ್ತಾರೆ.
ಮುಂದಿನ ಪೀಳಿಗೆಗೂ ಇದು ಬೆಳಿಬೇಕಾದ್ರೆ ಅದಕ್ಕೆ ನಮ್ಮ ಮಾತೇಂದ್ರಿಗೆ ಹೇಳಿವಿ, ಮುಂದಿನ ಸಲ ನಿಮ್ಮ ಮನ್ಯಾಗ ಈಗ ನೀವೆಲ್ಲ ಮಾಡ್ತೀರಿ, ಇನ್ನು ವಯಸ್ಸಾದಂಗೆಲ್ಲ ನಿಮಗೂ ಸ್ವಲ್ಪ ಇದಾಗ್ತದ, ಸ್ವಲ್ಪ ಸಣ್ಣವ್ರಿಗೂ ಸ್ವಲ್ಪ ರೂಢಿ ಮಾಡಿರಲ್ಲ, ಅವರಿಗೂ ಕೂಡ ಸ್ವಲ್ಪ ಅಧ್ಯಯನ ಅಭ್ಯಾಸ ಹಾಕೋದು.
ಮತ್ತೆ ಬರೋದಿಲ್ವ? ನೀವು ಮಾಡೋದಿಲ್ವ ಅದನ್ನು?
ಇಷ್ಟು ಇದು ಸತ್ಸಂಗ. ಸತ್ಸಂಗ ಅಂತ ಅನ್ನೋದು ಬಹಳ ಮಹತ್ವದ್ದು. ದುರ್ಲಭೋ ಸತ್ಸಂಗ ಅಂತ ನಾರದ ಮಹರ್ಷಿಗಳು ಹೇಳಿದ್ರು. ಮುಕ್ತಿಯನ್ನು ಪಡೆಯೋದಕ್ಕಾಗಿ ಏನು ಮಾಡಬೇಡಿ, ಸತ್ಸಂಗವನ್ನು ಮಾಡಿ ಎಲ್ಲ ದೊರಕ್ತಿದೆ ಅಂತ ಹೇಳಿದ್ರು. ಅದಕ್ಕಾಗಿ ಮಕ್ಕಳಿಗೆ ಒಳ್ಳೆಯವ್ರ ಸಂಘ ಮಾಡಿದರೆ ಚಲೋ ಆಗ್ತಾರೆ. ನಾವು ಇವತ್ತಿನ ದಿನದಲ್ಲಿ ಏನು ಮಾಡದೇ ಇದ್ರೂ ಶುದ್ಧವಾದ ಜೀವನದಲ್ಲಿ ಬದುಕಿಲ್ವ ಅಂದ್ರೆ ಒಂದು ದೊಡ್ಡ ತಪಸ್ಸು.
ಮತ್ತೆ
ಏನೆಲ್ಲ ಕಲ್ತು ಬಿಟ್ಟು ಅಂದ್ರೆ ಬಿಡೋದು ಕಷ್ಟ ಆಗ್ತದೆ.
ಅದೇ
ಅದಕ್ಕಾಗಿ ಅಂಥ ಸಂಘ ನಿಮಗೆ ಪೂರ್ವಜನ್ಮದ ಪುಣ್ಯದಿಂದ, ಗುರುಗಳ ಕೃಪೆಯಿಂದ ನಿಮಗೆ ಸಿಕ್ಕಿದೆ. ನೀವು ಕೂಡ ಯಾವಾಗಲೂ ಎಷ್ಟು ಚಂದ ಹಾಡ್ತಾ ಇರ್ತೀರಿ, ಕೂಡಿದಾಗೆಲ್ಲರೂ ಹಾಡ್ತೀರಿ, ಪ್ರಸಾದ ಮಾಡ್ತೀರಿ, ಸಂತೋಷ ಪಡ್ತೀರಿ. ಮನೆಗೆ ಮತ್ತೆ ನೀವೇ ಇಲ್ಲಿ ಮಾಡ್ತೀರಿ, ನೀವೇ ಪ್ರಸಾದ ಅಂತ ತಗೊಂಡು ಎಲ್ಲ ಮಾಡಿ ಸಂತೋಷ ಪಟ್ಟು ಹೋಗ್ತೀರಿ. ಇದೇ ಸಂಸ್ಕೃತಿ, ಇದೇ ಧರ್ಮ, ಇದೇ ಪೂಜಾ ಅಂಥದ್ದು ನಿರಂತರವಾಗಿ ಬೆಳೀಲಿ ಅಂತ ಬೆಳೀಲಿ, ನಿರಂತರವಾಗಿ ತಾವು ಮಾಡ್ತಾ ಇರ್ರಿ.
ಎಲ್ಲರಿಗೂ ಸಿಕ್ಕೋದಿಲ್ಲ ಇದು.
ಮತ್ತು ಮಳೆ ಬಂದ ತಕ್ಷಣ ಹೆಂಗೆ ತಂಪಾಯ್ತಲ್ಲ, ಹಂಗೆ ಸತ್ಸಂಗ ತಲೆಗೆ ತಂಪು ಮಾಡ್ತದ. ಮತ್ತು ಈ ಸಲ ಬಿಸಿಲು ಎಲ್ಲ ಕಡೆ ಹೆಚ್ಚು, 52ರ ತನಕ ಹೋಗ್ಯದ ಉತ್ತರ ಭಾರತದಾಗ. ಅಲ್ಲಿ ತಲೆನೇ ಇದಾಗ್ತದ, ಅಷ್ಟು ರಾತ್ರಿ ನಿದ್ದೆ ಬರಲ್ಲ. ಇನ್ನು ತಂಪಿನಾಗಿರ್ಬೇಕು, ಬಿಸಿಲಾಗಿರ್ಬೇಕು. ತಂಪಾಗಿರ್ಬೇಕಂದ್ರೆ ಮಹಾತ್ಮರ ಸತ್ಸಂಗದಾಗ ತಂಪಿರ್ತದ. ಈ ಪ್ರಪಂಚ ಅಂದ್ರೆ ಕಾವು ನೋಡು, ಒಂದಿಲ್ದ ಒಂದು ತಲೆಗೆ ಆಗ್ಬಿಡ್ತದ. ಅದಕ್ಕಾಗಿ ನಿಮ್ಮ ತಲೆ ಯಾವಾಗಲೂ ಭಾಳ ಗಳಿಸಿರ್ಲಿಕ್ಕಿಲ್ಲ, ನೀವು ಭಾಳ ನೆಮ್ಮದಿಯಿಂದ ಅದ್ರಿ, ಸಂತುಷ್ಟಿಯಿಂದ ಅದ್ರಿ. ಭಕ್ತಿ ಸಂಪತ್ತು ಅನ್ನೋದು ಭಾಳ ಶ್ರೇಷ್ಠವಾದದ್ದು, ಅದು ಹೃದಯದಲ್ಲಿರುವಂಥದ್ದು, ಕಣ್ಣಿಗೆ ಕಾಣುವಂಥದ್ದಲ್ಲ. ಅದಕ್ಕಾಗಿ ಅಂಥ ಒಂದು ಭಕ್ತಿವಂತರು ನೀವಿದ್ದೀರಿ. ನಿಮ್ಮ ಜೀವನ ಉತ್ಕೃಷ್ಟವಾಗಿ ಸದಾ ಇದೆ. ಆ ಗುರುಗಳ ಕೃಪೆ ಸದಾ ಇರಲಿ ಅಂತ ತಮ್ಮೆಲ್ಲರಿಗೂ ಶುಭಾಶಯ.
ತಮ್ಮ.
ಶಿವನ ಧ್ಯಾನ ಮಾಡೋ, ಮನಕ್ಕೆ ಶಾಂತಿ ನೀಡೋ, ಶಿವನನ್ನು ನಿನ್ನಲ್ಲಿ ನೀ ನೋಡು. ಆ ಶಿವನನ್ನು ನಿನ್ನಲ್ಲಿ ನೀ ನೋಡು. ಶಿವನ ಧ್ಯಾನ ಮಾಡೋ, ಮನಕ್ಕೆ ಶಾಂತಿ ನೀಡೋ, ಶಿವನನ್ನು ನಿನ್ನಲ್ಲಿ ನೀ ನೋಡು. ಶಿವನನ್ನು ನಿನ್ನಲ್ಲಿ ನೀನು.
ನಿಶ್ಚಲವೆಂಬ ಕೊಳದೆ ನೀನು,
ವಿಮಲವೆಂಬ ಮಡಿಯನು
ಮುಟ್ಟು, ನಿಶ್ಚಲವೆಂಬ ಕೊಳದೆ ನೀನು, ವಿಮಲವೆಂಬ ಮಡಿಯನು ಮುಟ್ಟು.
ನಿರಾಕಾರ ಶಿವನ ಓಂಕಾರ ಭಜನೆ ಮಾಡೋ, ಓಂಕಾರ ಶಿವನ ಓಂಕಾರ ಭಜನೆ ಮಾಡೋ. ಚಿತಲವೆಂಬ ಒಂಬೆಳಕಲ್ಲಿ, ಚಿತಲವೆಂಬ ಒಂಬೆಳಕಲ್ಲಿ ಚಿದಾನಂದನೊಳಗೂಡೋ, ತನ್ಮಯನೆ ಓಲಾಡೋ. ಶಿವನ ಧ್ಯಾನ ಮಾಡೋ, ಮನಕ್ಕೆ ಶಾಂತಿ ನೀಡೋ, ಶಿವನನ್ನು ನಿನ್ನಲ್ಲಿ ನೀನೋಡು. ಶಿವನನ್ನು ನಿನ್ನಲ್ಲಿ ನೀನು.
ಭೂತಂಗಳೈದನು ಕಟ್ಟಿ,
ಇಂದ್ರಿಯಗಳೈದನು ಮೆಟ್ಟಿ,
ಭೂತಂಗಳೈದನು ಕಟ್ಟಿ, ಇಂದ್ರಿಯಗಳೈದನು ಮೆಟ್ಟಿ,
ಗುರು ಮಂತ್ರವನ್ನು ಪಠಿಸಿ ನಮಿತ ತಾಣಕ್ಕೆ, ಗುರು ಮಂತ್ರವನ್ನು ಪಠಿಸಿ ನಮಿತ ತಾಣಕ್ಕೆ. ಪರಮ ಪಾವನ ಸುಂದರ ಪದ, ಪರಮ ಪಾವನ ಸುಂದರ ಪದ, ದರ್ಶನ ಶಿವನ ಧ್ಯಾನ ಮಾಡೋ, ಮನಕ್ಕೆ ಶಾಂತಿ ನೀಡೋ, ಶಿವನನ್ನು ನಿನ್ನಲ್ಲಿ ನೀನೋಡು. ಶಿವನನ್ನು ನಿನ್ನಲ್ಲಿ ನೀನೋಡು.
ದೃಷ್ಟಿಯಿಟ್ಟು ಮನದಿ ನೋಡು, ಲಿಂಗದಿ ನೋಡು, ದೃಷ್ಟಿಯಿಟ್ಟು ಮನದಿ ನೋಡು, ಗುರು ಕೊಟ್ಟ ಲಿಂಗದಿ ನೋಡು.
ಗುರು ಕೊಟ್ಟ ಲಿಂಗಾಂಗ ಸಮರಸವಾಗಿ ಅಂಗಾಂಗ ಲಿಂಗವ ನೋಡು,
ಲಿಂಗಾಂಗ ಸಮರಸವಾಗಿ ಅಂಗಾಂಗ ಲಿಂಗವ ನೋಡು.
ಅಕ್ಕಮಯೇ ಸುಖದಾದ ಕಣಲಿಂಗ ಶರಣ
ಐಕ್ಯವ ನೋಡು,
ಅಕ್ಕಮಯೇ ಸುಖದಾದ ಕಣಲಿಂಗ ಶರಣ
ಐಕ್ಯವ ನೋಡು.
ಶಿವನ ಧ್ಯಾನ ಮಾಡೋ, ಮನಕ್ಕೆ ಶಾಂತಿ ನೀಡೋ, ಶಿವನನ್ನು ನಿನ್ನಲ್ಲಿ ನೀನೋಡು. ಶಿವನನ್ನು ನಿನ್ನಲ್ಲಿ ನೀನೋಡು. ಸಾಂಬ ಜೈ ನಮ ಪಾರ್ವತಿ ಪತಿ ನಿರ್ಮಲಾನಂದ ಸ್ವಾಮಿ ಮಹಾರಾಜ್ ಕಿ, ಬ್ರಹ್ಮದೇವ ಸ್ವಾಮಿ ಮಹಾರಾಜ್ ಕಿ, ಶಾಂತ Mallikarjuna Swami ಮಹಾರಾಜ್ ಕಿ.
ಜ್ಯೋತಿ ಬೆಳಗುತ್ತಿದೆ, ಜ್ಯೋತಿ ಬೆಳಗುತ್ತಿದೆ.
ರೋಷನ್, ರೋಷನ್, ಸೈಡ್ ಬಿಡು.
ಶಿವಯೋಗಿ ನಿರ್ಮಲಾನಂದ ಸ್ವಾಮಿ ಮಹಾರಾಜ ಕಿ ಜೈ. ಶಿವಯೋಗಿ ಪ್ರಣವಾನಂದ ಸ್ವಾಮಿ ಮಹಾರಾಜ ಕಿ ಜೈ.
ರೋಷನ್.
ಯೋಗ ಸ್ವಾಮಿ ನೀನಾರುವ ನಿರ್ಮಲಾನಂದ ಸ್ವಾಮಿ ಮಹಾರಾಜ ಕಿ. ಏ ಸುಮ್ಮರ ಎಲ್ಲ ಎತ್ಬಿಟ್ಟದೇವ ಧ್ಯಾನ ನಿಂಗ.
ಭವತು ಸಹನೌ ಭುನಕ್ತು ಸಹ
ಏ ಸುಮ್ಮನ್ಗಿರಪ್ಪ, ನಿಂತ್ಕೋಬೇಕು.
ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿಃ ಶಾಂತಿಃ ಶಾಂತಿಃ. ಓಂ ಸರ್ವ ಶ್ರೀ ಗುರುಭ್ಯೋ
ಅದು ಗಣೇಶನಿಂದ ಒಂದು ಎಳಂ ಬಂಡಿಯಪ್ಪ. ಹಾಂ.